ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದಿನ ಸಂಚಿಕೆಯಲ್ಲಿ ಯಮಕ ಭಾರತದ ಹದಿನೇಳನೆಯ ಶ್ಲೋಕದ ಚಿಂತನೆ. ಈ ಶ್ಲೋಕ ಹೀಗಿದೆ: ಅಥ ವೃಂದಾವನವಾಸಂ ಗೋಪಾಶ್ಚಕ್ರುರ್ ಜಗತ್ಕ್ಷಿತಾವನವಾಸಂ ತತ್ರ ಬಕಾಸುರಮಾರಃ ಶೌರಿರಭೂನ್ನಿತ್ಯ ಸಂಶ್ರಿತಾಸುರಮಾರಃ. ಈ ಶ್ಲೋಕದಲ್ಲೂ ಹಿಂದಿನ ಎಲ್ಲ ಶ್ಲೋಕಗಳಂತೆ ಅಪೂರ್ವವಾದ ಪದಗಳನ್ನು ನೋಡಬಹುದು. ವೃಂದಾವನವಾಸಂ ಮೊದಲಿಗೆ ಕೇಳುತ್ತೆ, ಕೊನೆಗೆ ವನವಾಸಂ ಮತ್ತೆ ಅದೇ ಶಬ್ದ. ಇನ್ನು ಎರಡನೇ ಲೈನ್ನಲ್ಲಿ ಬಕಾಸುರಮಾರಃ, ಸುರಮಾರ, ಕೊನೆಗೂ ಸಂಶ್ರಿತಾಸುರಮಾರ ಅಂತ ಅದದೇ ಶಬ್ದ. ಇದರ ಸ್ವಾರಸ್ಯ ಏನು ಹೇಳಿದ್ದಾರೆ ಮಧ್ವಾಚಾರ್ಯರು ಅಂತ ಗಮನಿಸೋಣ. ಈ ಶ್ಲೋಕದಲ್ಲಿ ಭಗವಂತನ ವೃಂದಾವನದ ಪ್ರಯಾಣ ವರ್ಣನೆ ಮಾಡ್ತಾ ಇದ್ದಾರೆ. ನಂದಗೋಕುಲದಲ್ಲಿ ಇದ್ದ ಭಗವಂತ ವೃಂದಾವನಕ್ಕೆ ಹೋಗುವಂಥ ಸಂದರ್ಭ ತಾನೇ ಏರ್ಪಡಿಸಿದ. ಯಾಕೆಂದ್ರೆ ನಂದಗೋಕುಲದ ಜನರನ್ನು ಗಮನಿಸಿದ, ಇವ್ರಿಗೆ ಪ್ರಕೃತಿ ಮೇಲೆ ಪ್ರೀತಿ ಕಡಿಮೆ ಆಗಿದೆ, ಮರ ಕಡಿತಾರೆ, ಗಿಡವನ್ನು ಕಿತ್ತಾಕ್ತಾರೆ, ಇದೆಲ್ಲ ನೋಡಿದರೆ ತುಂಬ ದುಃಖ ಆಗ್ತಾ ಇದೆ. ಕೃಷ್ಣ ಹೇಳ್ತಾನೆ, ಯಾಕೆ ಹೀಗೆ ಮಾಡ್ತಾ ಇದ್ದಾರೆ, ಎಲ್ಲ ಸ್ವಾರ್ಥಪರವಾಗಿ ಜನರಾಗಿದ್ದಾರಲ್ವಾ ಅಂತ ತುಂಬ ಹೊತ್ತು ಬಲರಾಮನ ಜೊತೆಗೆ ಮಾತಾಡ್ತಾನೆ ದೇವರು. ಆಮೇಲೆ ಒಂದು ಕೆಲಸ ಮಾಡೋಣ, ವೃಂದಾವನಕ್ಕೆ ಹೋಗೋಣ, ಇಲ್ಲೆಲ್ಲ ಅಷ್ಟೊತ್ತಿಗೆ ಚೆನ್ನಾಗಿ ಸಮೃದ್ಧವಾಗಿರುತ್ತೆ ಅಂತ ಅಂದುಕೊಂಡು ಪ್ರಕೃತಿ ಸಂರಕ್ಷಣೆ ಮೇಲೆ ತನಗೆಷ್ಟು ಕಾಳಜಿ ಇದೆ, ಗಿಡ ಗಿಡ ಮರಗಳನ್ನು ನಾವು ರಕ್ಷಣೆ ಮಾಡಬೇಕು ಅನ್ನೋದನ್ನ ತೋರಿಸ್ಲಿಕ್ಕೆ ಅಂತಲೇ ಒಂದು ಪ್ರಸಂಗ ನಿರ್ಮಾಣ ಮಾಡಿದಂತೆ ದೇವರು ನಂದಗೋಕುಲದಿಂದ ವೃಂದಾವನಕ್ಕೆ ಪ್ರಯಾಣ ಮಾಡುವಂಥ ಒಂದು ಘಟನೆ. ಅದು ಹೋಗಿದ್ದು ಇನ್ನೊಂದು ಉದ್ದೇಶ ಇದೆ ಮುಖ್ಯ. ಅಲ್ಲಿ ಕಾಳಿಂಗ ಮರ್ದನ ಆಗಬೇಕಾಗಿದೆ ಮುಂದಕ್ಕೆ. ಇಲ್ಲ ಕಾಳಿಯ ಮಡುವಿಗೆ ಹೇಗೆ ಹೋಗ್ಲಿಕ್ಕೆ ಸಾಧ್ಯ? ಕಾಳಿಯ ಅಂತ ಕರೀತಾರೆ ಅವನನ್ನ, ಕಾಳಿಂಗ ಅಂತ ಕರೀತಾರೆ. ಅಂಥ ಸರ್ಪದ ದರ್ಪ ಶಮನ ಆಗಬೇಕಲ್ಲ, ಅದಕ್ಕೋಸ್ಕರ ಅವನು ವೃಂದಾವನಕ್ಕೆ ಅಲ್ಲಿ ಪ್ರಯಾಣ ಮಾಡಲೇಬೇಕು. ಮತ್ತು ಇನ್ನೂ ತುಂಬ ಕೆಲಸಗಳಿದೆ, ಭೂಭಾರಹರಣದ ಕಾರ್ಯ ತುಂಬ ಇದೆ. ಈ ಎಲ್ಲ ದೃಷ್ಟಿಯಿಂದ ಇದೂ ಒಂದು ನೆಪ ಮಾಡಿಕೊಂಡು ದೇವರು ತನ್ನ ರೋಮಗಳ ಮುಖಾಂತರ, ತನ್ನ ಒಂದೊಂದು ಕೂದಲ ಮುಖಾಂತರ ತೋಳಗಳನ್ನು ಸೃಷ್ಟಿ ಮಾಡಿದ. ತೋಳಗಳು ಏನಿದು, ತೋಳಗಳು ನೋಡಿದ್ರೆ ಹೆದರಿಕೆ ಆಗತ್ತ? ಅದು ಹುಲಿಯ ರೀತಿಯ ತೋಳುಗಳು, ಅಷ್ಟು ಬಲ ಇರುತ್ತೆ ಅದಕ್ಕೆ. ಅಂಥ ತೋಳ ಒಂದೊಂದು ಮನೆಗೆ ಒಂದೊಂದು ಕಳಿಸ್ತಾ ಇದ್ದಂತೆ. ಕೆಲವು ಮನೆಯಲ್ಲಿ ಹೆದರ್ಕೊಳ್ಳಿಲ್ಲ, ಅದನ್ನೇ ಓಡಿಸಿದ್ರು ಅಂದ್ರೆ ಒಂದು ಐದೈದು ತೋಳ, ಹತ್ತು ಇಪ್ಪತ್ತು, ಏನನ್ಬೇಕು ಇದಕ್ಕೆ? ಅಂದರೆ ತನ್ನ ರೋಮದಿಂದ ತೋಳಗಳನ್ನು ಸೃಷ್ಟಿ ಮಾಡಿದ. ನಮಗನ್ಸತ್ತೆ ಇಷ್ಟೆಲ್ಲ ಮಾಡಿದ್ರೆ ಕೃಷ್ಣ ಅವ್ರಿಗೆ ಯಾರಿಗೂ ತೊಂದರೆ ಕೊಡ್ಲಿಲ್ವಾ ತೋಳಗಳು? ಹೆದರಿಕೆ ಆಗಿ ಓಡೋ ಥರ ಮಾಡಿದ ಅಷ್ಟೇ. ತೋಳಗಳು ಅಂದ್ರೆ ಯಾರು? ದೇವರ ಇನ್ನೊಂದು ರೂಪಗಳೇ ಅಷ್ಟೇ, ಅದು ಇನ್ನೇನಿಲ್ಲ. ತನ್ನ ರೋಮದಿಂದ ಸೃಷ್ಟಿ ಮಾಡಿದ್ದಷ್ಟೇ ಅದನ್ನು. ಇಂಥ ಎಲ್ಲ ತೋಳಗಳನ್ನು ಬಳಸಿ ಕೃಷ್ಣ ಪರಮಾತ್ಮ ತಾನು ವೃಂದಾವನಕ್ಕೆ ಪ್ರಯಾಣ ಮಾಡಬೇಕು, ಇವರು ಹೇಳಿದ್ರೆ ಕೇಳಲ್ಲ ಅಂತ ಹೇಳಿ ತಾನೇ ಒಂದು ನಾಟಕದ ರೀತಿಯಲ್ಲಿ ಹೀಗೆ ತೋಳಗಳನ್ನು ಸೃಷ್ಟಿ ಮಾಡಿ ವೃಂದಾವನಕ್ಕೆ ಪ್ರಯಾಣ ಮಾಡಿದ ಅನ್ನುವ ವಿಷಯ ನಾವೆಲ್ಲ ಕೇಳ್ತೀವಿ. ಅಲ್ಲಿ ಕಾಳಿಂಗ ಮರ್ದನ ಆಯಿತು. ಹಾಗೆ ಪಕ್ಷಿಯ ರೂಪದಲ್ಲಿದ್ದ ಬಕಾಸುರ, ಬಕಾಸುರನ ಸಂಹಾರವನ್ನು ಕೃಷ್ಣ ಮಾಡಿದ. ಈ ಎಲ್ಲ ವಿಷಯಗಳನ್ನು ಒಳಗೊಂಡು ಈ ಯಮಕ ಭಾರತದ ಈ ಪದ್ಯ ಇದೆ. ಅಥ ಗೋಪಾಹ, ಗೋಪಾಲಕರ ಬಗ್ಗೆ ಬಂತು. ಗೋಪಾಲಕರು ಜಗತ್ಕ್ಷಿತ, ಜಗತ್ತೇ ನಿವಾಸ, ಜಗತ್ತೇ ಆಧಾರ ಯಾರಿಗೆ? ಪರಮಾತ್ಮನಿಗೆ. ದೇವರೆಲ್ಲಿದ್ದಾನೆ? ಜಗತ್ ಒಳಗಡೆ ಇದ್ದಾನೆ. ಜಗತ್ತೆಲ್ಲಿದೆ? ದೇವರ ಒಳಗಡೆ ಇದೆ. ಅಂತರ್ಬಹಿಶ್ಚ ವ್ಯಾಪ್ತಃ ಭಗವಾನ್. ಅವನು ಜಗತ್ತಿನ ಒಳಗಡೆನೂ ಇರ್ತಾನೆ ಕಾಪಾಡ್ತಾ, ಜಗತ್ತಿನ ಹೊರಗಡೆನೂ ಕಾಪಾಡ್ತಾ ಇರ್ತಾನೆ. ಜಗತ್ತೆಲ್ಲೋ ಬಿದ್ದೋಗ್ಬಾರ್ದಲ್ಲ, ಅನೇಕ ಅವತಾರಗಳನ್ನು ಎತ್ತಿ ಜಗತ್ತನ್ನು ಎತ್ತಿದ್ದಾನೆ, ಬ್ರಹ್ಮಾಂಡವನ್ನು ಎತ್ತಿದ್ದಾನೆ ದೇವರು. ಹೊರಗಡೆನೂ ಇದ್ದು ಕಾಪಾಡ್ತಾನೆ, ಒಳಗಡೆ ಇದ್ದೂ ಕಾಪಾಡ್ತಾನೆ. ಅಂತಹ ದೇವರ ಜೊತೆಗೆ ಇಲ್ಲೆಲ್ಲ ಗೋಪಾಲಕರು ತಾವು ಹೊರಟಿದ್ದಾರೆ. ಅದು ಕೃಷ್ಣನೊಂದಿಗೆ ಹೊರಟಿದ್ದಾರೆ ಅಂತ ಹೇಳಬೇಕು. ಅವನ ಜೊತೆಗೆ ಹೋಗ್ತಾ ಇದೀವಿ ಅಂದ್ರೆ ಅಬ್ಬ ರಕ್ಷಣೆ ಇದೆ ಅಂತ ಅರ್ಥ. ಎಲ್ಲಿ ಹೊರಟರು ಅಂದ್ರೆ ಅಥ ವೃಂದಾವನ ವಾಸಂ ಗೋಪಾಹ ಚಕ್ರುಹು. ವೃಂದಾವನಕ್ಕೆ ಹೋದ್ರು ವಾಸ ಮಾಡಲಿಕ್ಕೆ. ಅವನವಾಸಂ ಅಂತ ಬಿಡಿಸ್ಕೊಳ್ಬೇಕಂತೆ. ಒಂದು ವನವಾಸ, ವೃಂದಾವನ ವಾಸ. ಅಲ್ಲಿ ವನ ಅಂದ್ರೆ ವೃಂದಾವನ ತಗೊಳ್ಳೋದು, ವಾಸ ಮಾಡೋದು. ಇದು ಮುಂದೆ ಅವನವಾಸ. ಅ ಅಂದ್ರೆ ದೇವರು ಅಂತ ಅರ್ಥ. ವನವಾಸ ಅಂದೇನರ್ಥ? ಕಾಡಿನಲ್ಲಿ ವಾಸ ಮಾಡೋದು ಅಂತ ಅರ್ಥ. ಕಾಡಿನಲ್ಲಿ ವಾಸ ಮಾಡಲಿಲ್ಲ ಅಂತ ಅರ್ಥ. ಅಂದ್ರೆ ವೃಂದಾವನ ಅಂದ್ರೆ ಗಿಡ ಮತ್ತೆ ಎಲ್ಲ ಸಮೃದ್ಧವಾಗಿರೋ ಪ್ರದೇಶ. ನಂದಗೋಕುಲನೂ ಹಾಗೆ, ಇದೆಲ್ಲ ಕಾಡಲ್ವಾ, ಮರಗಿಡಗಳೆಲ್ಲ ಚೆನ್ನಾಗಿ ಬೆಳೆದಿದೆಯಲ್ವಾ ಅಂದ್ರೆ ಹಚ್ಚ ಹಸಿರು ಪ್ರದೇಶ ಅದು. ಅದಕ್ಕೆ ಇಲ್ಲಿ ಅವನವಾಸ ಅಂದ್ರೆ ಏನರ್ಥ? ಅ ಅಂದ್ರೆ ಅ ಇತಿ ಬ್ರಹ್ಮ ಅಂತ ದೇವರನ್ನ ಅ ಅನ್ನೋ ಶಬ್ದದಿಂದ ಕರೀತಾರೆ. ಅ ಅಂದ್ರೆ ದೇವರು ಅಂತ ಅರ್ಥ. ದೇವರು ತಾನು ವನವಾಸ ಮಾಡಿದ. ವನ ಅನ್ನೋದಕ್ಕೆ ಕಾಡು ಅಂತ ಹೇಗೆ ಅರ್ಥ ಇದೆಯೋ ನೀರು ಅಂತ ಅರ್ಥ ಇದೆ. ಹಾಗಾದ್ರೆ ಯಮುನಾ ನದಿ ಕಾಲಿಯ ಮಡುವಿನ ನೀರೇನಿದೆ ಆ ನೀರಿನಲ್ಲಿ ವಾಸ ಪ್ರವೇಶ ಮಾಡಬೇಕು ಅಂತ ಹೋಗಿದ್ದಾನೆ. ಇದು ವೃಂದಾವನ ವಾಸ ಅಂತ ಅರ್ಥ. ಅವನವಾಸ ಮಾಡಲಿಕ್ಕೆ ವೃಂದಾವನ ವಾಸ ಮಾಡಿದರು ಅಂತ ಅರ್ಥ. ಇದು ಇಲ್ಲಿ ಮಧ್ವಾಚಾರ್ಯರು ವರ್ಣಿಸ್ಲಿಕ್ಕೆ ಹೋಗಿದ್ದು. ಅಲ್ಲಿ ಹೋಗಿ ಏನ್ ಮಾಡಿದರು? ನಿತ್ಯ ಸಂಶ್ರಿತಾಸು ರಮಾರಹ. ಇಲ್ಲಿ ಮಾರ ಸುರಮಾರ ಅಂತೆಲ್ಲ ಶಬ್ದಗಳನ್ನು ಬಿಡಿಸ್ಕೊಳ್ಬೇಕು. ಇಲ್ಲಿ ಬಿಡಿಸ್ಕೊಂಡಿದ್ದು ಹೇಗೆ ಅಂದ್ರೆ ತತ್ರ ಬಕಾಸುರ ಮಾರಹ, ಬಕಾಸುರನನ್ನ ಮಾರಹ ಸಂಹಾರ ಮಾಡಿದ. ಪಕ್ಷಿ ರೂಪದಲ್ಲಿದ್ದ ಆ ಬಕನನ್ನ ತನ್ನ ಕೈ ತಗೊಂಡು ಸೀಳ್ ಹಾಕ್ಬಿಟ್ಟ. ಆ ಕೊಕ್ಕೆ ಏನಿರುತ್ತೆ ಅದನ್ನು ತಗೊಂಡು ಎರಡು ಸೀಳು ಮಾಡಿ ಬಕಾಸುರನ ಸಂಹಾರ ಮಾಡಿದ. ಶೌರಿರಭೂತ್, ಇಂಥ ಶೌರಿ, ಈ ಶೂರವಂಶದ ಸಂತತಿಯಾದ ಶೂರವಂಶದಲ್ಲೇ ಬಂದವನು ಶೌರಿ ಕೃಷ್ಣ. ಆ ಶೌರಿಯಾದ ಕೃಷ್ಣ ನಿತ್ಯ ಸಂಶ್ರಿತ ಅಸುರ ಮಾರಹ ಅಂತ ಬಿಡಿಸ್ಕೊಳ್ಬಿಡ್ತೀವಿ. ಇಲ್ಲೇನು ಬಿಡಿಸಿದ್ದಾರೆ ಅಂದ್ರೆ ನಿತ್ಯ ಸಂಶ್ರಿತ ಅಸು ರಮ ರ ಅಂತ ಬಿಡಿಸಿದ್ದಾರೆ. ಪ್ರತಿನಿತ್ಯ ವಾಯುದೇವರು, ಅಸು ಅಂದ್ರೆ ಪ್ರಾಣ, ಅಂದ್ರೆ ಮುಖ್ಯ ಪ್ರಾಣದೇವರು, ರಮ ಅಂದ್ರೆ ಲಕ್ಷ್ಮೀದೇವಿ, ಇಬ್ಬರು ದೇವರನ್ನ ಆಶ್ರಯಿಸಿಕೊಂಡಿದ್ದಾರೆ. ಇಂಥ ಕೃಷ್ಣ ತಾನು ಬಕಾಸುರನ ವಧೆಯನ್ನ ಮಾಡಿದ ಅಂತ ಇಷ್ಟು ವಿಷಯ ಇಲ್ಲಿ ಬಂದಿದೆ. ಇಲ್ಲಿ ನರಹರಿ ತೀರ್ಥರ ಟೀಕೆಯನ್ನ ಗಮನಿಸೋಣ.
ನರಹರಿ ತೀರ್ಥರ ಟೀಕೆಯಲ್ಲಿ ಬಂದ ವಿಷಯ ಹೀಗೆ, ವೃಂದಾವನ ಅನ್ನೋ ಶಬ್ದಕ್ಕೆ ಏನರ್ಥ ಅಂತ ಬಿಡಿಸಿದ್ದಾರೆ. ನಮಗೆ ಇವತ್ತಿನ ದಿವಸ ವೃಂದಾವನ ಅಂದ ಕೂಡಲೇ ಗುರುರಾಜರ ವೃಂದಾವನ, ಜ್ಞಾನಿಗಳ ವೃಂದಾವನ, ಯತಿಗಳ ವೃಂದಾವನ ನೆನಪಾಗುತ್ತೆ. ಅಲ್ಲಿ ವೃಂದಾವನ ಶಬ್ದಕ್ಕೂ ಇದೇ ತರಹದ ಅರ್ಥವನ್ನೇ ಮಾಡಬೇಕು. ವೃಂದಾವನ ಅನ್ನೋದಕ್ಕೇನರ್ಥ ಅಂದರೆ ಈ ನರಹರಿ ತೀರ್ಥರ ಈ ಮಾತು ನಮಗೆ ಸ್ಫೂರ್ತಿಯಾಗಿ ಅಲ್ಲೂ ನಾವು ಅರ್ಥ ಮಾಡಬೇಕು. ಏನು? ಗೋಪ ಗೋಪೀ ಗವಾಂ ವೃಂದಸ್ಯಾವನಂ ಯತ್ರ ವೈ ಹರೇಃ ತದ್ಧಿ ವೃಂದಾವನಂ ಗೋಪಾಃ ತತ್ರಾವಾಸಮಚೀಕೃಪನ್. ಅದೇನು ಅಂತಂದ್ರೆ ಗೋಪ ಗೋಪಿ ಗವಾಂ, ಗೋಪಿಕಾ ಸ್ತ್ರೀಯರು, ಗೋಪಾಲಕರು, ಗೋವುಗಳು, ಹಸು ಹಸು ನೋಡ್ಕೊಳ್ಳೋ ದಂಪತಿಗಳು, ಒಟ್ಟು ಸ್ತ್ರೀಯರು ಇನ್ನೆಲ್ಲರೂ, ಕನ್ನಿಕೆಯರು, ಮಕ್ಕಳು ಎಲ್ಲರೂ, ಈ ಎಲ್ಲರ ವೃಂದಸ್ಯ ಗುಂಪಿಗೆ ಅವನ ರಕ್ಷಣೆ ಮಾಡ್ತು. ಯಾವುದು? ವೃಂದಾವನ ಕ್ಷೇತ್ರ. ಹಾಗಾದ್ರೆ ಆ ವೃಂದಾವನ ಕ್ಷೇತ್ರ ಯಾಕೆ ವೃಂದಾವನ ಅನ್ನಿಸ್ಕೊಂಡಿದೆ ಅಂದರೆ ಈ ಎಲ್ಲರ ಗುಂಪಿಗೆ, ವೃಂದಕ್ಕೆ ಅವನ ಆಧಾರವಾಗಿದೆ, ಆಶ್ರಯ ಕೊಟ್ಟಿದೆ. ಆದ್ರಿಂದ ವೃಂದಾವನ. ಅಲ್ಲೆಲ್ಲ ಗೋಪ್ಯರು ಹೋಗಿ ವಾಸ ಮಾಡ್ತಾ ಇದ್ರು. ಯಾಕೆಂದ್ರೆ ಜಗತ್ತೇ ಎಲ್ಲಿ ವಾಸ ಮಾಡ್ಕೊಂಡಿದ್ಯೋ ಆ ದೇವರು, ಆ ದೇವರ ಜೊತೆಗಿದ್ದಾನೆ. ವನಶಬ್ದಿತೆ ಉದಕೆ, ವನ ಅಂದ್ರೆ ನೀರು ಅಂತ ಅರ್ಥ ಬಿಡಿಸಿದ್ರು. ಹೀಗೆ ನರಹರಿ ತೀರ್ಥರು ಒಂದ್ ವೇಳೆ ಯಮಕ ಭಾರತಕ್ಕೆ ಟೀಕೆ ಬರೀದೇ ಇದ್ದಿದ್ರೆ ಯಮಕ ಭಾರತ ಅರ್ಥ ಆಗೋದಾ? ತುಂಬ ದೂರ. ಯಮಕ ಭಾರತ ಅಷ್ಟು ಕಷ್ಟ ಮಧ್ವಾಚಾರ್ಯರು. ಆದರೆ ಅಷ್ಟು ಸೊಗಸಾಗಿ ನರಹರಿ ತೀರ್ಥರ ಟೀಕೆಯಿಂದ ನಮಗೆ ಅರ್ಥ ಆಗ್ತಾ ಇದೆ ಆಚಾರ್ಯರ ಭಾವಗಾಂಭೀರ್ಯ. ಕಾಳೀಯ ಸ್ಥಾನೆ ವಾಸೋ ವಾಸೇನ ಏನ ಸಹ, ಕಾಳಿಯ ಸ್ಥಾನ ಏನಿದೆ ಅಲ್ಲಿಗೆ ಬಂದಿದ್ದಾರೆ. ಬಕಾಸುರಂ ಮರಣಂ ಯತ್ಪರಿತ್ಯಾಗ, ಬಕಾಸುರನ ಸಂಹಾರ ನಡೀತು. ಇಂಥ ಕೃಷ್ಣ ಯಾವಾಗಲೂ ಆ ಮುಖ್ಯ ಪ್ರಾಣದೇವರಿಗೆ ಆಶ್ರಯಳಾದ ಲಕ್ಷ್ಮೀದೇವಿಗೆ ಆಶ್ರಯ, ಲಕ್ಷ್ಮೀದೇವಿ ಸಂತೋಷಗೊಳ್ತಾ ಇರೋದೇ ಈ ಕೃಷ್ಣನಿಂದ ಅಂತ ಹೀಗೆ ಈ ಶ್ಲೋಕದ ಅಭಿಪ್ರಾಯ. ಇದನ್ನೇ ಇಲ್ಲಿ ತಾತ್ಪರ್ಯ ನಿರ್ಣಯದಲ್ಲಿ ಮಧ್ವಾಚಾರ್ಯರು ವರ್ಣಿಸ್ತಾ ಹೇಳುವಂಥ ಮಾತು, ವೃಂದಾವನಂ ಯಯಾ ಸುಸ್ಸನ್ ನಂದಸೂನುರ್ಬೃಹದ್ವನೆ ಸಸರ್ಜ ರೋಮಕೂಪೇಭ್ಯ ವೃಕಾನ್ ವ್ಯಾಘ್ರ ಸಮಾನ್ ಬಲೆ. ಬಲದಲ್ಲಿ ಹುಲಿಗೆ ಸಮಾನ ಅಂಥ ತೋಳೆಗಳನ್ನು ತನ್ನ ರೋಮಕೂಪಗಳಿಂದ ಸೃಷ್ಟಿ ಮಾಡಿದ. ಅನೇಕ ಕೋಟಿ ಸಂಘಾತೈಹಿ, ಅನೇಕ ಕೋಟಿ ಸಂಘೈಸ್ತೈಹಿ, ಸಂಘಾತ ಅನೇಕ ಕೋಟಿ ಕೋಟಿ ಎಷ್ಟು ವೃಕಗಳು ಬಂದು ಒಂದು ನಿಮಿಷದಲ್ಲಿ ದಡ ದಡ ಹುಟ್ಟುತ್ತಂತೆ ಅವನ ಅನಂತ ರೋಮಗಳಿಂದ. ಪೀಡ್ಯವನ ಪೀಡಿಸದಂತೆ ಹೋಗಿ ನೀವು ಹೋಗ್ರಿ ಅಂತ ಮಾಡಿದ್ರಲ್ಲ ಇವರು, ಪರಿಸರ ಭಂಗ ಮಾಡಿದ್ರಲ್ಲ, ಸ್ವಲ್ಪ ಕಾಟ ಕೊಡೋಣ ಅಂತ ಕೊಡಿಸಿ ಕಳಿಸಿದಾನೆ. ಆಗ ಯಯುರು ವೃಂದಾವನಂ ನಿತ್ಯ ನಂದಮಾದಾಯ ನಂದಜಂ, ನಂದನ ಮಗನಾದ ನಂದಗೋಪಕುಮಾರನಾದ ಕೃಷ್ಣನ ಜೊತೆಗೆ ಆನಂದ ವಿಹಾರದಿಂದ ಇರೋಣ ಅಂತ ಹೇಳಿ ವೃಂದಾವನ ಕ್ಷೇತ್ರಕ್ಕೆ ಎಲ್ಲರೂ ಹೋಗಿದ್ದಾರೆ ಅಂತ ಎಷ್ಟು ಸೊಗಸಾಗಿ ಆಚಾರ್ಯರು ತಮ್ಮ ತಾತ್ಪರ್ಯ ನಿರ್ಣಯದಲ್ಲಿ ವರ್ಣಿಸಿದ್ದಾರೆ. ಆ ತಾತ್ಪರ್ಯ ನಿರ್ಣಯ ಓದ್ತಾ ಓದ್ತಾ ಯಮಕ ಭಾರತ ಓದ್ಬೇಕು ನಾವು.
ಆಮೇಲೆ ಮೂಲ ಮಹಾಭಾರತನ ಓದಬೇಕು. ಇಷ್ಟೆಲ್ಲ ಓದಿದಾಗ ನಮಗೆ ಯಮಕ ಭಾರತದ ಅತಿ ಸ್ವಾರಸ್ಯ ಎಟಕತ್ತೆ. ಹಾಗೆ ನರಹರಿತೀರ್ಥರ ಟೀಕೆ ಜೊತೆಗೆ ಬೇರೆ ಬೇರೆ ಟಿಪ್ಪಣಿಕಾರರು ಯಾರ್ಯಾರು ಇದಕ್ಕೆ ಬರೆದಿದ್ದಾರೆ ಅವರೆಲ್ಲರ ಅಭಿಪ್ರಾಯ. ಇನ್ನು ಮುಂದಕ್ಕೆ ವಿಶೇಷವಾದ ವಿಚಾರಕ್ಕೆ ಬಂದಾಗ ವೃಂದಾವನ ಅನ್ನೋ ಶಬ್ದ ಬಂತು. ಇದಕ್ಕೆ ಇನ್ನೂ ಹಲವು ಅರ್ಥ ಹೇಳ್ತಾರೆ. ಇದಕ್ಕೆ ಟೀಕೆಯನ್ನು ಬರೀತಾ ನರಹರಿ ತೀರ್ಥರಲ್ಲ, ಇನ್ನು ಹಲವು ಟೀಕೆಗಳು ಯಮಕ ಭಾರತಕ್ಕೇನಿದೆ ಅಲ್ಲಿ ವಿವರಿಸ್ತಾ, ವೃಂದಸ್ಯ ಅಂದ್ರೆ ಯಾವ ವೃಂದ ಇದು? ಇದು ವೃಂದ ಅವರದೇ, ಗೋಪಿಕಾಸ್ತ್ರೀಯರು, ಗೋಪರು, ಗೋವುಗಳು, ಇವರ ಗುಂಪೆ. ಈ ಗುಂಪೆಲ್ಲ ಹೋಗಿ ಆವನ, ವೃಂದ ಅವನ ಅಲ್ಲ, ಆವನ. ಆವನ ಅಂದ್ರೆ ಚೆನ್ನಾಗಿ, ವನ ಅಂದ್ರೆ ಸೇವನೆ ಮಾಡಿದ್ರು ಅಂತ. ಆ ಕ್ಷೇತ್ರ ಯಾರಿಗ ಆಶ್ರಯ ಆಗಿತ್ತು? ಚೆನ್ನಾಗಿ ಭಕ್ತಿ ಶ್ರದ್ಧೆಯಿಂದ ವೃಂದಾವನದಲ್ಲಿ ಇದ್ರು ಎಲ್ಲ ಈ ಗೋಪಿಕಾ ಸ್ತ್ರೀಯರ, ಗೋಪರ, ಗೋವುಗಳ ಗುಂಪು ವಿಶೇಷವಾಗಿ ವೃಂದಾವನ ಕ್ಷೇತ್ರದಲ್ಲಿ ಪೋಷಣೆಯನ್ನ ಮಾಡಿಕೊಳ್ತಾ ಸೇವೆ ಮಾಡ್ತಾ ಇದ್ರು ಅಂತ ಒಂದರ್ಥ. ಇನ್ನೊಂದು ವೃಂದಾವನ, ಆವನ ಅನ್ನೋದನ್ನ ಸ್ವಲ್ಪ ವರ್ಣ ವ್ಯತ್ಯಾಸ ಮಾಡ್ಕೊಳ್ಬೇಕಂತೆ. ಆ ವನ ಅನ್ನೋದನ್ನ ವನ ಅನ್ನೋದನ್ನ ಉಲ್ಟಾ ಪಲ್ಟಾ ಮಾಡ್ಬೇಕು, ಆ ನವ ಅಂತಾಗತ್ತೆ. ಹೀಗೂ ಅರ್ಥವನ್ನ ಸಂಸ್ಕೃತದಲ್ಲಿ ಅನೇಕ ಕಡೆ ಮಾಡ್ತಾರೆ ಹೊಸ ಹೊಸ ಅರ್ಥದ ಲಾಭಕ್ಕೆ. ಆ ರೀತಿಯಲ್ಲಿ ವೃಂದ ಆನವ ಅಂದ್ರೆ ಚೆನ್ನಾಗಿ ವಾಸ ಮಾಡಲಿಕ್ಕೆ, ಅಂದ್ರೆ ವೃಂದಾವನಕ್ಕೆ ಹೋದ್ಮೇಲೆ ಸುಮಾರು ಅಲ್ಲೇ ಇರಬೇಕು ಇನ್ನು. ಅದಕ್ಕೋಸ್ಕರ ವೃಂದ, ಈ ವೃಂದಗಳೆಲ್ಲ ಎಲ್ಲ ಗುಂಪೆಲ್ಲ ಆನವ ಚೆನ್ನಾಗಿ ವಾಸ ಮಾಡಿ ಅಲ್ಲಿ ಸಂತೋಷ ಪಡಲಿಕ್ಕೋಸ್ಕರ, ವಿಹಾರ ಮಾಡಲಿಕ್ಕೋಸ್ಕರ ಹೊರಟಿದ್ದಾರೆ ಅಂತ. ಇನ್ನೊಂದು ಕೊನೆಗೆ ಅರ್ಥವನ್ನ ಹೇಳ್ತಾರೆ ಇಲ್ಲಿ. ವೃಂದ ಅಂದರೆ ಬ್ರಹ್ಮದೇವರಿಂದ ಹಿಡಿದು ಎಲ್ಲ ಮುಕ್ತರು ಅಮುಕ್ತರು, ಮೋಕ್ಷದಲ್ಲಿರೋರು ಮೋಕ್ಷದಲ್ಲಿಲ್ಲದೆ ಇರೋರು, ಸಂಸಾರಿಗಳು ಮುಕ್ತರು, ಎಲ್ಲರೂ ಕೂಡ ಯಾರ ಬಳಿ ನಮಸ್ಕಾರ ಮಾಡ್ತಾ ಇದ್ದಾರೋ, ಸೇವೆ ಮಾಡ್ತಾ ಇದ್ದಾರೋ, ಬಾಗ್ಬಿಡಿದಾರೋ, ಆ ವನ ಚೆನ್ನಾಗಿ ಬಾಗಿದಾರೋ ಸೇವೆ ಮಾಡ್ತಾ ಅಂಥವರೆಲ್ಲ ಈ ವೃಂದಾವನ ಕ್ಷೇತ್ರದಲ್ಲಿ ಇದ್ದರು. ಅಂದರೆ ಬ್ರಹ್ಮಾದಿ ದೇವತೆಗಳೆಲ್ಲ ಒಂದೊಂದು ರೂಪದಲ್ಲಿ ಬಂದು ಕೂತಿದ್ರು, ಮುಕ್ತರಿರಲಿಲ್ಲ. ಅಮುಕ್ತರಾದವ್ರು ಯಾರ್ಯಾರಿದ್ರು ಅವರೆಲ್ಲ ಈ ಮರಗಳ ರೂಪದಲ್ಲಿ, ಪಶು ಪಕ್ಷಿಗಳ ರೂಪದಲ್ಲಿ ಇದ್ರು ಕೃಷ್ಣನ ಜೊತೆಗೆ ಅಂತ ಆ ಭಾಗವನ್ನ ಇಲ್ಲಿ ವಿವರಿಸಿದ್ದಾರೆ. ಇನ್ನು ಮುಖ್ಯವಾಗಿ ದೇವರು ತಾನು ನಂದಗೋಕುಲ ಬಿಟ್ಟು ವೃಂದಾವನಕ್ಕೆ ಬಂದಿದ್ದ ಉದ್ದೇಶ ಅವನವಾಸ, ಪಶುಗಳ ಸಂರಕ್ಷಣೆ ಆಗಬೇಕು. ಯಾಕೆ ಕಾಲಿಯ ಮಡುವಿನಲ್ಲಿ ಇವರೆಲ್ಲ ಸೇರ್ಕೊಂಡು ಕೀಟ್ಲೆ ಮಾಡ್ತಾ ಇದ್ದಾರೆ. ತುಂಬ ವಿಷ ಪೂರಿತವಾದ ಗಾಳಿಯನ್ನ ಸೇವಿಸಿದ ಎಲ್ಲ ಪಶುಗಳ ರಕ್ಷಣೆ ಆಗಬೇಕಾಗಿದೆ. ಅದು ಹೊರಟೋಗ್ತಾ ಇದ್ದಾವೆ, ಎಲ್ಲವೂ ಮೃತ್ಯುವಿಗೆ ಈಡಾಗ್ತಾ ಇದೆ, ಆದ್ರಿಂದ ಹೊರಟ ದೇವರು ಅಂತ. ಇನ್ನೊಂದು ಅಪೂರ್ವವಾದ ಅರ್ಥವನ್ನ ಬರೆದಿದ್ದಾರೆ. ಅವನವಾಸ, ದೇವರಿದ್ದನ್ನ ಕಾಡು ಅಂತ ಕರೆಯೋದಾ? ಕಾಡನ್ ವಾಸ ಆಗತ್ತಾ? ದೇವರಿದ್ರೆ ಅದು ಸಮೃದ್ಧ ವೈಭವ. ಅದಕ್ಕೆ ವನವಾಸ ಆಗಿರ್ಲಿಲ್ವಂಥದ್ದು, ವನವಾಸ ಅಲ್ಲ, ಅವನವಾಸ ಅಂದ್ರೆ ಏನದು? ಸ್ವರ್ಗ ತುಲ್ಯ. ಮೋಕ್ಷದಲ್ಲಿ ನಿಮ್ಗೆ ಆನಂದ ಸಿಗತ್ತೆ, ದೇವರ ಜೊತೆಗಿದ್ರೆ ಅಂತ ಆನಂದ ಸಿಗದೇ ಇರತ್ತಾ? ಚೂರ್ಚೂರಾದ್ರೂ ನಮ್ಮ ಯೋಗ್ಯತೆಗೆ ತಕ್ಕ ಅನುಭವ ಆಗೇ ಆಗತ್ತೆ. ಅದು ಸ್ವರ್ಗತುಲ್ಯ ಆಯಿತು ಆ ವಾಸ ಅಂತ ತಿಳಿಸ್ಲಿಕ್ಕೆ ಇಲ್ಲಿ ಆ ಥರ ಅವನವಾಸ ಅಂತ ಹೇಳಿದ್ದಾರೆ. ಇನ್ನು ಮುಂದಕ್ಕೆ ನಿತ್ಯ ಸಂಶ್ರಿತ ಅಸುರಮಾರಹ, ಅಲ್ಲಿ ವಿಶೇಷವಾದ ಅರ್ಥವನ್ನ ಇಲ್ಲಿ ಬಿಡಿಸ್ತಾ, ಹಸು ಅಂದ್ರೆ ಮುಖ್ಯ ಪ್ರಾಣದೇವರು, ಮುಖ್ಯ ಪ್ರಾಣದೇವರೇ ತಾವು ಭಗವಂತನನ್ನು ಆಶ್ರಯಿಸಿದ್ದಾರೆ ಅಂದ್ರೆ ಬಕಾಸುರ ಏನ್ ಮಾಡ್ತಾನೆ? ಎಲ್ಲರಿಗೂ ಕೂಡ ಸಂಹಾರಪ್ರದರು ಯಾರು? ಒಂದು ಮುಖ್ಯ ಪ್ರಾಣ, ಇನ್ನೊಂದು ದುರ್ಗಾದೇವಿ. ತಮೋಭಿಮಾನಿನಿ ದುರ್ಗಾ, ತಮೋಭಿಮಾನಿಯಾದ ದುರ್ಗಾದೇವಿ. ಹಾಗೆ ಮುಖ್ಯ ಪ್ರಾಣದೇವರು ಜಗತ್ನಲ್ಲಿ ಯಾರೇ ಮರಣವನ್ನು ಅಪ್ಪಬೇಕು ಅಂದ್ರೆ, ಒಬ್ಬ ದೇಹ ತ್ಯಾಗ ಮಾಡಬೇಕು ಅಂದ್ರೆ ಇವರಿಬ್ಬರು ಹೊರಟಿದ್ದಾರೆ ಅಂತ ಅರ್ಥ. ಅಲ್ಲಿ ದುರ್ಗಾದೇವಿ ಮುಖ್ಯ ಪ್ರಾಣ, ಉಸಿರಾಟ ರೂಪದಲ್ಲಿರುವಂತಹ ಮುಖ್ಯ ಪ್ರಾಣದೇವರು ಇರಲ್ಲ ಅಂತ ಅರ್ಥ. ಆಗ ಮರಣ ಆಯ್ತು ಅವರಿಗೆ ಅಂತ ಅರ್ಥ. ಇವರಿಬ್ಬರನ್ನೇ ಖುಷಿ ಪಡಿಸ್ತಾ ಇದ್ದಾನೆ ದೇವರು. ಇವರಿಬ್ಬರು ಭಗವಂತ ನಂಬ್ಕೊಂಡಿದ್ದಾರೆ, ಅಂಥವನಿಗೆ ಬಕಾಸುರ ಏನ್ ಮಾಡ್ತಾನೆ ಅಂತ ಈ ಅಭಿಪ್ರಾಯವನ್ನು ತಿಳಿಸ್ಲಿಕ್ಕೆ, ಅವನ ಮಹಿಮೆಯನ್ನು ತಿಳಿಸ್ಲಿಕ್ಕೆ ವರ್ಣಿಸಿದ್ದಾರೆ. ಬಕಾಸುರನನ್ನ ವಧೆ ಮಾಡುವಂಥ ಸಂದರ್ಭದಲ್ಲಿ ಅವನು ಕಂಸನ ಭೃತ್ಯನಾಗಿದ್ದಾನೆ. ಅಂಥವನಿಗೆ ಭಗವಂತ ತಾನು ಹೋಗಿ ಸಂಹಾರ ಮಾಡುವಂಥ ಪ್ರಸಂಗದಲ್ಲಿ ತುಂಡದ್ವಯಂ ಯದುಪತಿ ಕರಪಲ್ಲವಾಭ್ಯಾಂ, ತನ್ನ ಕೋಮಲವಾದ ಕೈಯಂತೆ, ಚಿಗುರೆಲೆಯಂತೆ ಇರುವಂಥ ಕೈ, ಚಿಗುರೆಲೆ ಆ ರೀತಿ ಇರೋ ಕೈಯನ್ನು ತಗೊಂಡು ತುಂಡದ್ವಯಂ, ಆ ಬಕ, ಆ ಪಕ್ಷಿ ರೂಪದಲ್ಲಿದ್ದ ಬಕನ ಆ ಕೊಕ್ಕರೆ, ಕೊಕ್ಕೆ ಅಂತ ಏನು ಹೇಳ್ತೀವಿ ಅದನ್ನ ಎರಡು ಭಾಗವನ್ನಾಗಿ ಸೀಳಿದಾನೆ ಪರಮಾತ್ಮ. ಪಕ್ಷಿ ದೈತ್ಯನ ಸಂಹಾರವನ್ನ ಮಾಡಿದ್ದಾನೆ ಎನ್ನುವ ವಿಷಯವನ್ನ ಇಲ್ಲಿ ತಾತ್ಪರ್ಯ ನಿರ್ಣಯ ಭಾಗದಲ್ಲೂ ಗಮನಿಸ್ಬೋದು. ಈ ರೀತಿ ಭಗವಂತ ತನ್ನ ಭಕ್ತರಿಗೆ ಯಾರಿಗೆ ತೊಂದರೆ ಆಗತ್ತೋ ಅಂಥವರ ರಕ್ಷಣೆ ಮಾಡಿ ದುಷ್ಟರ ಸಂಹಾರ ಮಾಡಿ ಮುಂದಕ್ಕೆ ಹೊರಟ ಅಂತ ಹೀಗೆ ಈ ವೃಂದಾವನ ಪ್ರಸಂಗವನ್ನು ಇಲ್ಲಿ ವಿಶೇಷವಾಗಿ ವರ್ಣಿಸಿದ್ದಾರೆ. ಈ ಯಮಕ ಭಾರತದ ಶ್ಲೋಕ ಪಾರಾಯಣದಿಂದ ನಮಗೆ ಸಿಗುವ ವಿಶೇಷ ಫಲ ಏನು ಅಂದರೆ ದುರ್ಗಾದೇವಿ ಅನುಗ್ರಹ, ಹಾಗೆ ಮುಖ್ಯ ಪ್ರಾಣನ ಅನುಗ್ರಹ, ಜೊತೆಗೆ ದೇವರ ಅನುಗ್ರಹ. ನಮ್ಮ ದೇಹ ಸ್ಥಿತಿ ಸರಿಯಾಗಬೇಕು, ಮೃತ್ಯುವಿಗೆ ಈಡಾಗಬಾರ್ದು, ನಮ್ಮ ರಕ್ಷಣೆ ನಮಗಾಗಬೇಕು, ಸಿಗಬೇಕು ನಮಗೆ ಅಂದರೆ ಈ ಯಮಕ ಭಾರತದ ಪದ್ಯವನ್ನು ವಿಶೇಷವಾಗಿ ಪಾರಾಯಣ ಮಾಡಬೇಕು ಅಂತ ಹೇಳ್ತಾ ಇಂತಹ ಈ ಸಂಚಿಕೆಯ Pravachana ಸೇವೆಯನ್ನ ಮಾಡಿದವರು ಶ್ರೀಮತಿ ಎಂ ಜಿ ಪ್ರಭಾಮಣಿ ಮತ್ತು ಕುಟುಂಬದವರು. ಇವರು ಸರಸ್ವತಮ್ಮ ಮತ್ತು ಗೋಪಾಲರಾವ್ ಇವರ ಸ್ಮರಣಾರ್ಥವಾಗಿ ಈ ಜ್ಞಾನ ಸೇವೆಯನ್ನ ಇಲ್ಲಿ ಮಾಡಿಸಿದ್ದಾರೆ. ಜೆ ಪಿ ನಗರ, ಮೈಸೂರಿನವರು ಇವರು. ಇಂಥವರಿಗೆ ವಿಶೇಷವಾಗಿ ಈ ಕುಟುಂಬಕ್ಕೆ, ಪ್ರಭಾಮಣಿಯವರ ಕುಟುಂಬಕ್ಕೆ ವಿಶೇಷವಾಗಿ ಭಗವಂತನ ಅನುಗ್ರಹ ಆಗಲಿ. ಯಾರ ಸ್ಮರಣಾರ್ಥವಾಗಿ ಮಾಡಿದ್ದಾರೆ ಅವರೆಲ್ಲರಿಗೂ ಒಳ್ಳೆಯ ಅನುಗ್ರಹವನ್ನು ದೇವರು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಾ, ಎಲ್ಲ ಅಭೀಷ್ಟಗಳು ಅವರಿಗೆ ಈಡೇರಲಿ, ಎಲ್ಲ ಅನಿಷ್ಟಗಳು ಪರಿಹಾರ ಆಗಲಿ ಅಂತ ಪ್ರಾರ್ಥಿಸ್ತಾ, ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.